ಬಸಳೆ ಹುರುಳಿಕಾಳು ಹಲಸಿನ ಬೀಜ ಹಾಕಿ ಮಾಡುವ ಹಿಂದಿನ ಕಾಲದ ಒಂದು ರೆಸಿಪಿಯನ್ನು ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿ ಇರ್ತದೆ. ಅರ್ಧ ಕಪ್ ಹುರುಳಿಕಾಳು, ಇದು ತೊಳೆದು ಒಣಗಿಸಿರುವಂಥದ್ದು. ಇದನ್ನು ಕುಕ್ಕರಿಗೆ ಹಾಕಿ ಮಧ್ಯಮ ಉರಿಯಲ್ಲಿ ಮೂರಿಂದ ನಾಲ್ಕು ನಿಮಿಷ ಹುರ್ಕೊಳ್ಬೇಕು. ನಂತರ ಒಂದು ಬೌಲ್ ಆಗುವಷ್ಟು ಹಲಸಿನ ಬೀಜ ಜಜ್ಜಿ ಹಾಕೊಂಡಿದ್ದು, ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಜಜ್ಜಿ ಹಾಕಿದರೆ ರುಚಿ ಜಾಸ್ತಿ. ಮತ್ತು ಇಲ್ಲಿ ನಾನು ಕೆಂಪು ಬಸಳೆ ತಗೊಂಡಿದ್ದೇನೆ, ಹಾಗೆ ಸೊಪ್ಪು ಬೇರೆ ದಂಟು ಬೇರೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಜೊತೆಗೇನೆ ಹಾಕ್ಕೊಳ್ತಾ ಇದ್ದೇನೆ. ಒಂದೂವರೆ ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಇದಕ್ಕೆ ಒಂದು ಕಾಲು ಕಪ್ನಷ್ಟು ನೀರನ್ನು ಹಾಕ್ಕೊಳ್ತೇನೆ. ನೀರು ಬೇಕಿದ್ರೆ ಒಂದು ಕಾಲು ಕಪ್ ಕಡಿಮೆನೂ ಮಾಡ್ಕೊಳ್ಬೋದು. ನಂತರ ಇದನ್ನು ಸ್ವಲ್ಪ ಮಿಶ್ರ ಮಾಡ್ಕೊಳ್ಬೇಕು. ನಿಮ್ಗೆ ಈಗ ನೋಡುವಾಗ ಇದು ಕುಕ್ಕರ್ನ ಮೇಲ್ಭಾಗ ತನಕ ಫುಲ್ ಇದೆ ಅನ್ನಿಸ್ಬೋದು, ಆದರೆ ಇಲ್ಲಿ ಬಸಳೆ ಸೊಪ್ಪು ಜಾಸ್ತಿ ಇರೋದ್ರಿಂದ ಅದು ಒಂದು ಒಮ್ಮೆ ಬಿಸಿ ಆದಾಗಲೇ ತಗ್ಗಿ ಅರ್ಧದಷ್ಟು ಆಗ್ತದೆ. ಈಗ ಒಂದು ದೊಡ್ಡ ಉರಿಯಲ್ಲಿ ಐದು ಸೀಟಿಯಲ್ಲಿ ಇದನ್ನು ಬೇಯಿಸ್ಕೊಳ್ತೇನೆ. ನಂತರ ಮಸಾಲೆಗೆ ಎರಡು ಬ್ಯಾಡಗಿ ಮೆಣಸು, ಎಂಟರಿಂದ ಹತ್ತು ಗುಂಟೂರು ಮೆಣಸು ಹಾಕ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಎರಡು ನಿಮಿಷ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕದೇ ಹುರಿದ್ರೆ ಒಳ್ಳೆಯದು. ನಂತರ ಎರಡು ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಕಾಲು ಟೀ ಚಮಚ ಸಾಸಿವೆ ಹಾಕ್ಕೊಂಡು ಮತ್ತೆ ಇದನ್ನು ಒಂದು ನಿಮಿಷ ಹುರ್ಕೊಳ್ಬೇಕು. ಜಾಸ್ತಿ ಮಸಾಲೆ ಇಲ್ಲಿ ಹುರ್ಕೊಳ್ಳಿಕ್ಕೆ ಇಲ್ಲ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ನಂತರ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ತಣ್ಣಗೆ ಆದಮೇಲೆ ಹುರಿದುಕೊಂಡ ಮಸಾಲೆಯನ್ನು ಹುರ್ಕೊಳ್ಳಿಕ್ಕೆ ಇಲ್ಲಿ ಮೂರೇ ಮಸಾಲೆ, ಜಾಸ್ತಿ ಎಲ್ಲ ಮಸಾಲೆಯನ್ನು ಹುರ್ಕೊಳ್ಳಿಕ್ಕೆ ಇಲ್ಲ. ಸಾಸಿವೆ ಕೂಡ ಅಷ್ಟೇ, ಬೇಕಿದ್ರೆ ಸ್ವಲ್ಪ ಹಸಿಯನ್ನೇ ಹಾಕ್ಕೊಳ್ಬೋದು. ನಂತರ ಅರ್ಧ ಈರುಳ್ಳಿ, ಒಂದು ಕಪ್ ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಟೀ ಚಮಚ ಜೀರಿಗೆ, ಆರಿಂದ ಎಂಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ. ಇಲ್ಲಿ ಜೀರಿಗೆ ಹಸಿಯಾಗಿ ಹಾಕ್ಕೊಂಡ್ರೆ ಒಳ್ಳೆಯದು. ನಂತರ ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಈಗ ಐದು ಸೀಟಿ ಆಗಿದೆ ನೋಡಿ, ಬಸಳೆ ಚೆನ್ನಾಗಿ ಬೆಂದಿದೆ ಕೂಡ. ಆಗಲೇ ಫುಲ್ ಇತ್ತು, ಈಗ ಅರ್ಧದಷ್ಟು ಆಗಿದೆ. ನಂತರ ಇದನ್ನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ನೀರು ಸಮೇತ ಬಸಳೆಯ ದಂಟು, ಸೊಪ್ಪು, ಹಲಸಿನ ಬೀಜ ಎಲ್ಲವನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ರುಬ್ಕೊಂಡ ಮಸಾಲೆಯನ್ನು ಕೂಡ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ರೆ ಬಸಳೆ ಬೇಯಲಿಕ್ಕೆ ಇಡುವಾಗಲೇ ಬೆಲ್ಲವನ್ನು ಹಾಕ್ಕೊಳ್ಬೋದು. ನಾನು ಈಗ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ ರುಚಿಗೆ. ಹಾಗೆ ಬೆಲ್ಲ ಹಾಕದೇನೂ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಳಿ ಒಂದ್ಸಲ. ಮತ್ತೆ ಅರ್ಧ ಟೀ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಮೂರು ನಿಮಿಷ ಈಗ ಇದನ್ನು ಕುದಿಸ್ಕೊಳ್ಬೇಕು. ಈಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಬಸಳೆ ನೋ ಕರಿ ಮಾಡಲಿಕ್ಕೆ ತುಂಬಾ ಈಸಿ, ಹಾಗೆ ರುಚಿ ಕೂಡ ಹಾಗೆ ತುಂಬ ಅಂದರೆ ತುಂಬ ರುಚಿಯಾಗಿ ಇರ್ತದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇದಕ್ಕೀಗ ಒಂದು ಒಗ್ಗರಣೆಗೆ ಒಂದು ದೊಡ್ಡ ಚಮಚ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆಗೆ ಒಂದು ಟೀ ಚಮಚ ಸಾಸಿವೆ, ಒಂದು ಕೆಂಪು ಮೆಣಸು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ನಾಲ್ಕರಿಂದ ಐದು ಎಸಳು ಜಜ್ಜಿದ ಬೆಳ್ಳುಳ್ಳಿ, ನಂತರ ಕೊನೆಗೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಇದನ್ನೊಂದು ಗಮ್ಮತ್ತಿನ ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆ ಕೊಡದೆ ಕೂಡ ಬಸಳೆ ಕರಿ ಮಾಡ್ಕೊಳ್ಬೋದು, ಕೊಡಬೇಕು ಅಂತಲೇ ಇಲ್ಲ.
ಕೊಟ್ಟರೆ ಇನ್ನೂ ಕೂಡ ರುಚಿ ಚೆನ್ನಾಗಿರ್ತದೆ. ಅದರಲ್ಲೂ ಬೆಳ್ಳುಳ್ಳಿ ಒಗ್ಗರಣೆ ಅಂತೂ ತುಂಬಾ ರುಚಿಯಾಗಿ ಇರ್ತದೆ. ಇವಾಗ ರುಚಿ ರುಚಿಯಾದ ಬಸಳೆ ಕರಿ ಇಲ್ಲಿ ರೆಡಿಯಾಗಿದೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಹಾಗೆ ಬಸಳೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.